ಎಲ್ಲರಿಗೂ ನಮ್ ನಮಸ್ಕಾರಗಳು. ಕನಕದಾಸರ ಒಂದು ಚಿಕ್ಕ ಪರಿಚಯ, ಕೃತಿಕಾರರಾದಂಥ ಕನಕದಾಸರ ಬಗ್ಗೆ ಇಂದು ತಿಳಿದುಕೊಳ್ಳೋಣ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಂತ ಕವಿ ಸಂತ ಕವಿ ಹರಿದಾಸ ಪರಂಪರೆಯ ಮತ್ತು ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳಲ್ಲಿ ಒಬ್ಬರೆನಿಸಿದ ಖ್ಯಾತಿಗೆ ಭಾಜನರಾದವರು ಕನಕದಾಸರು. ಸಂತ ಕವಿ ಹರಿದಾಸ ಪರಂಪರೆಯ ಮತ್ತು ದಾಸ ಸಾವಿ ಸಾಹಿತ್ಯದ ಅಶ್ವಿನಿ ದೇವತೆಗಳಲ್ಲಿ ಒಬ್ಬರೆನಿಸಿದ ಖ್ಯಾತಿಗೆ ಭಾಜ ಭಾಜನರಾದವರು ಕನಕದಾಸರು. ಇವರ ಮೊದಲ ಹೆಸರು ತಿಮ್ಮಪ್ಪ ನಾಯಕ. ಕನಕದಾಸರ ಮೊದಲ ಹೆಸರು ತಿಮ್ಮಪ್ಪ ನಾಯಕ. ಇವರ ಕಾಲ ಶಾಸಕ ಹದಿನೈದು ನೂರ ಎಂಟು. ಇವರ ಕಾಲ ಶಾಸಕ ಹದಿನೈದು ನೂರ ಎಂಟು. ಜನ್ಮಸ್ಥಳ ಹಾವೇರಿ ಜಿಲ್ಲೆಯ ಬಾಡಗ್ರಾಮ. ಇವರ ಜನ್ಮಸ್ಥಳ ಹಾವೇರಿ ಜಿಲ್ಲೆಯ ಬಾ ಬಾಡಗ್ರಾಮ. ಇವರ ಹುಟ್ಟಿದ್ದು ಹದಿನೈದು ನೂರ ಎಂಟು. ಇವರ ಮೊದಲ ಹೆಸರು ತಿಮ್ಮಪ್ಪ ನಾಯಕ. ತಂದೆ ಬೀರಪ್ಪ ತಂದೆ ಬೀರಪ್ಪ ಹಾಗೂ ತಾಯಿ ಬಚ್ಚಮ್ಮ. ಇವರು ಆರಾಧ್ಯ ದೈವ ಹಾಗೂ ಅಂಕಿತ ನಾಮ ಕಾಗಿನೆಲೆ ಆದಿಕೇಶವ. ಇವರ ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮ. ಇವರ ಆರಾಧ್ಯ ದೈವ ಹಾಗೂ ಅಂಕಿತ ನಾಮ ಕಾಗಿನೆಲೆ ಆದಿಕೇಶವ. ವಿಜಯನಗರ ಸಾಮ್ರಾಜ್ಯದಲ್ಲಿ ಸಣ್ಣ ಮಂಡಲವೊಂದರ ಡಣಾಯಕರಾಗಿದ್ದ ತಿಮ್ಮಪ್ಪ ನಾಯಕನಿಗೆ ಕೊಪ್ಪರಿಗೆಯ ಹೊನ್ನ ಹೊನ್ನು ದೊರೆ. ಡಣ್ಣ ನಾಯಕರಾಗಿದ್ದ ತಿಮ್ಮಪ್ಪ ನಾಯಕನಿಗೆ ಕೊಬ್ ಕೊಪ್ಪರಿಗೆ ಹೊನ್ನು ದೊರೆ. ಆ ಬಂಗಾರವನ್ನೆಲ್ಲ ಬಡವರಿಗೆ ದಾನ ಮಾಡಿ ವೈರಾಗ ಹೊಂದಿ ಕನಕದಾಸರರು ಇವರ ವಿಶಿಷ್ಟ ಗುಣಗಳಾದ ಭಕ್ತಿ, ವೈರಾಗ್ಯ, ಕಾವ್ಯ ರಚನಾ ರಚಿಸಿರುವ ಕೃತಿಗಳು ಹರಿಭಕ್ತ ಸಾರ, ರಾಮದಾನ ಚರಿತೆ, ಮೋಹನ ತರಂಗಿಣಿ ಮತ್ತು ನಳಚರಿತ್ರೆ ಇವೆಲ್ಲವೂ ನೂರಾರು ಕೀರ್ತನೆಗಳು, ಉಗಾಭೋಗ ಸುಳಾದಿಗಳು ಮತ್ತು ಮಂಡಿಗೆ ಮಂಡಿಗೆಗಳನ್ನು ರಚಿಸಿದ್ದಾರೆ. ನಾವು ಕನಕದಾಸರನ್ನು ತುಂಬ ಅವರ ಕೀರ್ತನೆಗಳಿಂದ ಅವರು ತುಂಬ ಪ್ರಸಿದ್ಧರಾಗಿದ್ದಾರೆ. ನೋಡಿಲ್ಲಿ ಮೊದಲು ಅವರು ಆದಿ ವಿಜಯನಗರ ಸಾಮ್ರಾಜ್ಯದಲ್ಲಿ ಸಣ್ಣ ಮಂಡಲವೊಂದರ ಡಣ್ಣಾಯ ಡಣ್ಣಾಯಕರಾಗಿದ್ದ ಆಗಿದ್ದ ತಿಮ್ಮಪ್ಪ ನಾಯಕನಿಗೆ ಕೊಪ್ಪರಿಗೆ ಹೊನ್ನ ದೊರೆ ಎಂಬ ಆ ಬಂಗಾರವನ್ನೆಲ್ಲ ಬಡವರಿಗೆ ದಾನ ಮಾಡಿದರು. ಕನಕದಾಸರು ಕೊಪ್ಪರಿಗೆ ಹೊನ್ನ, ಹೊನ್ನ ಮೀನ್ಸ್ ಬಂಗಾರದ ದೊರೆಯಾಗಿದ್ದರು. ಆ ಬಂಗಾರವನ್ನೆಲ್ಲ ಬಡವರಿಗೆ ದಾನ ಮಾಡಿ ವೈರಾಗ ಹೊಂದಿದರು ಕನಕದಾಸರರು. ಇವರ ವಿಶಿಷ್ಟ ಗುಣಗಳಾದ ಭಕ್ತಿ, ವೈರಾಗ, ಕಾವ್ಯ ರಚನಾ ರಚಿಸಿರುವ ಕೃತಿಗಳು, ಇವರು ಇಷ್ಟೆಲ್ಲ ಭಕ್ತಿ, ವೈರಾಗ, ಕಾವ್ಯ ರಚನಾ ಇವೆಲ್ಲ ಗುಣಗಳನ್ನು ಒಳಗೊಂಡಂಥ ಹಲವಾರು ಕೃತಿಗಳನ್ನು ರಚಿಸಿದ್ದಾರೆ. ಅವುಗಳಲ್ಲಿ ಹರಿಭಕ್ತಿ ಸಾರ ಹರಿಭಕ್ತಿ ಸಾರ, ರಾಮದಾನ ಚರಿತ್ರೆ, ಮೋಹನ ತರಂಗಿಣಿ ಮತ್ತು ನಳಚರಿತ್ರೆ ಇವೆಲ್ಲದ ನೂರಾರು ಕೀರ್ತನೆಗಳು, ಉಗಾಭೋಗ ಸುಳಾದಿಗಳು ಮತ್ತು ಮಂಡಿಗೆಗಳನ್ನು ರಚಿಸಿದ್ದಾರೆ.
ಕನಕದಾಸರ ಒಂದು ಕವಿ ಕಾವ್ಯ ಪರಿಚಯ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.